ನನಗ ಉದ್ದಿದ್ದೊಂದು ಒಟ್ಟ ಗಾವ್ ಆಗಂಗಿಲ್ಲ ನೋಡು. ಅದಕ್ಕ ನಾವ್ ಅಲ್ಲೇ. ಯಾಕಂದ್ರ ಏನಾರ ಗುಟ್ಟಿನ ಸುದ್ದಿ ಹೇಳಕ್ ಹೋದ್ರ ಎಲ್ಲಿ ಬೇಕಲ್ಲೇ ಬಡಿಸ್ತಾನವ. ಅದಕ್ಕ ನಾವ್ ಅಲ್ಲೇ ಅಂದ್ ಬಿಟ್ಟಿನ್ ನೋಡು.
ಅಂದ್ರ ಓದ್ತಿದ್ದವನ್ ಏನು ಮದುವೆ ಆಗೋದಿಲ್ಲ ಅಂದಂಗ ಆತ.
ಒಟ್ಟ ಆಗಂಗಿಲ್ಲ, ನನಗ ಸಣ್ಣ ಇದ್ದಂದ ಬೇಕು.
ಆತ, ಹಂಗಾರ ಒಂದ ನಾ ಗಿಡ್ಡದವನ್ ನಾ ಒಬ್ಬ ನೋಡ್ತನು.
ಪರೀಕ್ಷೆ. ಹಾ, ಗಿಡ್ಡರ್ನ.
ನಾ ಅದ ನಿಂದರ್ಸಿ. ಹಾಂ, ಈಗ ಚಂದ್ರಿ, ಏ ಏ ಏ ಚಂದ್ರಿ, ಅಲ್ಲಿಂದ ದಿನ ಒದ್ರಿದಂಗ ಒದರ್ಕೋತ ಬರಾಕತ್ತೇನಿ.
ಇಲ್ಲಿ ಅದನಾಳ ಇಲ್ಲಿ.
ಈ ಮಂಗ್ಯಾನ ಮಗನ ಜೋಡಿ ಕತ್ತಿ ಕುಣ್ದಂಗ ಕುಣ್ಯಾಕತ್ತಿಲ್ಲ ಚಂದ್ರಿ, ಕತ್ತಿ ಕುಣ್ದಂಗ ಕುಣ್ಯಾಕತ್ತಿ ಬಿಟ್ಟಲ್ಲ.
ಏ ಮಂಗ್ಯಾನ ಮಗನ, ನೀನು ಚಿತ್ತಾಗ್ಲಿ ನಮ್ಮ ಕಡೆ ಜಾಶ್ ಒತ್ತ ಹೋಯ್ತಂದ್ರೆ ಹೋಗಿ ಮಗನ ಏ ಬಿ ಜ್ವಾಳ ತುಂಬಾಕ.
ಹಾ ಹಾ ಹಾ, ಬರೋಬ್ಬರ ಐತ್ರಿ ಮಗ. ಜ್ವಾಳ ತುಂಬಕ್ ಹೋಗೋಣಂತ ಒಂದ ಹುಡಿ ಸಿಕ್ಕಾಳ ಅಂತೇಳಿ ಮಗ ಇವ ಗಜಮಾನ ಚಾಲು ಮಾಡ್ಯಾನ್ರಿ ಮಗ.
ಗಜಮ.
ಬರೋಬ್ಬರ ಐತಿ ಮಗನ. ಮಗನ ಚಾವಡ್ಯಾಗ ಕರ್ಕೊಂಡು ಹೋಗಿ ಊರ್ ಹಿರಿಯಾರ ಮುಂದೆ ಕೂಡಿಸಿ ನಿಂದ್ರಿಸಿನಿ ಅಂದ್ರ ಇಬ್ಬರದು ಸೊಂಟ ಮುರಿದು ಗಂಟ ಕಟ್ಟಿ ಕಳಿಸ್ತಾರ ಮಗನ, ಹುಷಾರ.
ಹಲೋ ಹಲೋ ಮೈ ಚಿಕ್ ಚಿಕ್. ಏ ಬಡಗಿ ಬಶ, ಯಾಕೋ ಹಿಂಗ್ಯಾಕ ಓಡಾಕತ್ತಿ?
ಓ.
ಒಂದ್ ನಮನಿ ಬಿಸಿಲ ತೇಕಿದ ನಾಯಿ ತೇಕಿದಂಗ ಮಾಡಕತ್ತಲ್ಲ, ಯಾಕ ಏನಾತು?
ಏ ಹುಡುಗಿ, ನಿನಗರೇ ತಿಳಿತೈತಿಲ್ಲ ಚಂದ್ರಿ.
ಏನ ಸಣ್ಣಕ್ಕೆ ಅದನ್ನಪ್ಪ ತಿಳಿಲ್ಲ.
ಅಲ್ಲ, ನೀ ನೋಡ್ರ ಈ ಮಂಗ್ಯಾನ ಮನಿ ಜೋಡಿ ಹಾರ್ಯಾರಿ ಕುಣ್ಯಾಕತ್ತಿದಿ. ಅಲ್ಲಿ ಕೆರಿ ಹೆಡ್ಕಿನ ಮ್ಯಾಗ ನಿನ್ನ ಟಗರಿನ ಮರಿ ಈ ಮಂಗ್ಯಾನ ಮಗನ ಕುರಿ ಜೋಡಿ ನೆಲಕ್ಕೆ ಹಾಕಿ ತಿಕ್ಲಾಕತೈತಿ. ನಿನಗರೇ ತಿಳಿತೈತಿಲ್ಲ.
ಮಾಮ ದೋಸ್ತ, ನೀ ಬೇಡ, ಸುಚಾಪಾಗಿ ಗಪ್ ನಿಂದ್ರ ನೀ.
ಹಾ. ಏ ಸ್ವಿಚ್ ಆಫ್ ಇಲ್ಲ, ಬಸ್.
ಲೇ, ಯಾಕೋ ನಿಂದು ಬಾಳ ಹವಳಿ ಹೆಚ್ಚಾಗೈತಪ್ಪ. ಏ ಎದ್ದು ಬಿಟ್ಟೈತಪ್ಪ ನಿಂದು, ಹೇಳಬಾರದು.
ಏನದು ನಂದು ಎದ್ದದು?
ತೆಳಗಿಳಸ ನೋಡಕ್ ಆಗೋದಿಲ್ಲ.
ಇಳಿಸಿನ್ಯ.
ಅದಲ್ಲ, ಊರಾಗ ನಿನ್ನ ಹವಳಿ ನಾನು ನೋಡಕತ್ತೀನಿ ನೋಡಕತ್ತೀನಿ, ಕೇಳಾಕತ್ತೀನಿ ಕೇಳಾಕತ್ತೀನಿ, ಬಾಳ ಬಾಳ ಮಾತಾಡಕತ್ತಲ್ಲೋ ಜೋಕುಮಾರ. ಅಲ್ಲ, ನನ್ನ ಸೊಂಟ ಮುರಿತೀನಂತ್ಯ, ಮುರಿಯಾಕಿದ್ ನೀನ್ ಎಳಿ ಸೌಂತಿಕಾತ ಮಾಡಿ ಏನು? ಎಳಿ ಸೌಂತಿಕಾತ ಮಾಡಿ ಏನು?
ದ್ವಾಡದೈತಿ.
ಪಕ್ಕಾ ಟಾಟಾ ಬಿರ್ಲಾ ಕಂಪ್ನಿ ಜಸ್ಸಿ ಐತಿದು.
ಚರಮ್ ದಿಪ್ಪ ಐತೇನ್ರಿ
ನಿನ್ನಂತರ 10 ಮಂದಿ 10 ಕೂತ್ರು ಬೆಂಡಾಗಂಗಿಲ್ಲ ಮಾಮ, ಬೆಂಡಾಗಂಗಿಲ್ಲ.
ನಿಮ್ಮ ಚರಮ್? ನಿಮ್ಮ ಚರಮ್ ದಿಪ್ಪ ಐತೇನ್ರಿ?
ಏ ಬಾಳ ಸೆನ್ಸಿಟಿವ್ ಐತು ಮಾರ್ರೆ.
ನಿನ್ನ ಪಾಠ, ನಿನ್ನ ಸಾಟನ ಟಾಟಾ ಕಂಪ್ನಿ ಪಾಠ ಇರ್ಬೇಕಾರ ನಿಂದ ಸಾಟ ಇನ್ ಯಾವ ಕಂಪ್ನಿದು ಇರಬಾರ್ದು.
ಅಯ್ಯಯ್ಯ, ನನ್ನ ಬಾಡಿ ನೋಡಕ ಬಾಳ ಮಂದಿ ಬಂದಿದ್ರು. ಹಿಂದ ಒಬ್ಬ ಕೋಟ್ ಹಾಕೊಂಡು ಬಂದಿದ್ದ ನನ್ನ ಮದುವೆ ಆಗಾಕ. ಆದ್ರ ಒಂದು ಬಾಳ ಉದ್ದಿತ್ತಪ್ಪ, ಅದಕ್ಕ ನಾವು ಅಲ್ಲೇ ಅಂದೆ.
ಯಾಕ ನೀ ಉದ್ದಿದ್ದ ಒಂದು ವಾಲ್ಯತೇನು? ಉದ್ದಿದ್ದದ ಅದ ಏನದ?
ಅದಲ್ಲ, ಒಂದು ಮುಂದಿರ್ತೈತಿಲ್ಲ, ಏನದು?
ನೀವು ತೋಳೆ ಹೌದಲ್ರಿ?
ಮೂಗು ಮೂಗು ಮರೆ ಮೂಗು.
ಅವಂದು ಮುದ್ದಿತ್ತು.
ನಾಲಿಗೆ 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 ನಾಲಿಗೆ.
ಏಯ್ ನಾಲಿಗೆಲ್ಲ ಮೂಗ.
ನಂದು ಇಟ್ಟ ಐತಿ, ನಡೀತೈತನ?
ನಿಂದ ಹತ್ಕೊಂಡೈತಿ ಬಿಡ.
ಏ
ಏ ಹೊರಗೆ ಭಾಳ ಐತಿ.
ಲೇ ಮಂಗ್ಯನ ಮಗನ ಬಸಿಯ, ನಿಂದು ಮೂಗರ ಮೂಗಣ ಮಗನ, ಅದು ನಾಯಿ ಮೂಗಿದ್ದಂಗೆ ಐತಿ ಮಗನ. ದಮ್ ಹತ್ತಿರ ದಸ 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 ತೇಕ್ತೈತಿ ಮಗನ, ನಾಯಿ ತೇಕಿದಂಗ.
ನಡಬರ್ಕೈತೇನ್ರಿ?
ಏ ಮಂಗ್ಯಾನ ಮಗನ, ಅಲ್ಲೋ
ನನ್ನ ಮಾತಾಡ್ಸಿ ಅವನೇನ್ ಮಾತಾಡಿಸ್ತಿ?
ನಾವಳೆ ಬನ್ನಿವ.
ಅವಾಗ ಬೇದ್ನಿ ಹೇಳ.
ಆ ಬೇದೆ
ನಾನೇನು ಬೈತೆ ಮಗನ, ಅಲ್ಲಿ ಐತಿ ನಿಂದು.
ಕುಟ್ಟಾಕ ಕುಟ್ಟಾಕ.
ಅಲ್ಲ, ನನ್ನ ಮಾತು ಅಲ್ಲೇ ಬಿಟ್ಟು ಬಿಟ್ಟೇನು? ಅವನ ಜೊತೆನೆ ಸಟ್ಟಕ್ಕೆ ನಂದಿತ್ತೀನಿ.
ಬಾ ಶುರು ಮಾಡ.
ನಿಮ್ದು ಏಟೈತಿ ತೆಗೆದು ತೋರಿಸ್ರಿ.
ಏನು ನನ್ನ ಮೂಗಿಗೆ ಹತ್ತದೆ ನಾಲಿಗೆ?
ನಾಲಿಗೆ ನಾಲಿಗೆ.
ಮಾಮ ನಿಂದ ಹತ್ತತೇನ?
ಇಲ್ಲ
ಇಲ್ಲ,
ನಂದು ಇಟ್ಟ ಐತೆ ಅಂತ ಹೇಳೀನಿ.
ಈಟ ಐತ್ಯಾ? ಮತ್ತೆ ಇವು ಇಟ್ಟು ದದಿಯಲ್ಲ.
ಓದ್ತದನಿ ಕರಿ
ನೋಡಕಟ್ಟದು ಆರ್ದ.
ಹೌದು ಬಿಡು, ಅವ್ರವ್ರ ಹೈಟ್ ತಕ್ಕಂತೆ ಅವ್ರವ್ರ ನಾಲಿಗೆ ಇರ್ತೈತಿ ಕರೆನ.
ನಂದ
ಮಾಮ ನಿಂದ ಹತ್ತತೈತೆ? ಏ ಒಂದು ಗಿಡ್ಡ ಐತಿ ಬೇಡ, ಈಟ ಐತಿ ನಿಂದು.
ಏನು ನೀನು ಎತ್ತರದಿ, ನೀನು ಗಿಡ್ಡದಿ.
ಏನು
ಏನು ಎತ್ತರದಿ, ನೀನು ಗಿಡ್ಡದಿ.
ಏ ಗಿಡ್ಡಿ.
ಹೊಯ್ಕೊಳಕ್ ಹಚ್ಚಬೇಡ, ಇನ್ಕತನ ಸಮಾಧಾನ ದಿನ. ಏ ಮಾಮ, ನನಗ ಉದ್ದಿದ್ದೊಂದು ಒಟ್ಟ ಗಾಂವ್ ಆಗಂಗಿಲ್ಲ ನೋಡು. ಅದಕ್ಕ ನಾವ್ ಅಲ್ಲೇ, ಯಾಕಂದ್ರ ಏನಾರ ಗುಟ್ಟಿನ ಸುದ್ದಿ ಹೇಳಕ್ ಹೋದ್ರ ಎಲ್ಲಿ ಬೇಕಲ್ಲೇ ಬಡಿಸ್ತಾನವ. ಅದಕ್ಕ ನಾವ್ ಅಲ್ಲೇ ಅಂದ್ ಬಿಟ್ಟಿನ್ ನೋಡು.
ಅಂದ್ರ ಓದ್ತಿದ್ದವನ್ ಏನು ಮದುವೆ ಆಗೋದಿಲ್ಲ ಅಂದಂಗ ಆತ.
ಒಟ್ಟ ಆಗಂಗಿಲ್ಲ, ನನಗ ಸಣ್ಣ ಇದ್ದ ಬೇಕು.
ಆತ ಹಂಗಾರ ಒಂದ ನಾ ಗಿಡ್ಡದವನ್ ನಾ ಒಬ್ಬನ ನೋಡ್ತನು, ನಾ ಅದ ನಿಂದರ್ಸಿ.
ಪರೀಕ್ಷೆ ಹಾ ಗಿಡ್ಡರ್ನ
ಹಾಂ ಏ ಒಂದ
ಅದಲ್ಲ ಇಲ್ಲಿ ಗಿಡ್ಡ ನಾನು
ಹಂಗಾದ್ರ ಪರೀಕ್ಷೆ ಮಾಡೋನೇನು?
ಆ
ಹಂಗಾದ್ರ ಪರೀಕ್ಷೆ ಮಾಡೋನು,
ಹಾಗೆ ಅವಲ್ಲಿ ಹೋಗಿ ಕೊಡೋಣ ತೋರಿಸ್ತೆ.
ಮಾಡೇ ಬಿಡೋನು, ಇದ್ರಾಗ ಹಾಗೆ ಹೋಗ್ಲಿ.
ಶುರು ಮಾಡಂಗಾರ.
ಶುರು ಮಾಡಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ಇಲ್ಲೇ ಹುನ್ನೂರು ಜಾತ್ರೆಗ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲೆದಾಗೋ ಮೆರೆದಾಕಿ. ಜಮುಕಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲೆದಾಗೋ ಕಣ್ಣಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ.
ಲೇ ಸಾಕು ನಿಂದಿಸ್ರಲಿ ಮಂಗ್ಯಾನ ಮಕ್ಕರ್ಯ. ಸಿಂಗಲ್ ಗಾಡಿಗೆ ಡಬಲ್ ಡ್ರೈವರ್ ಆಗಿ ಹತ್ತಿ ನಿಂತ ಕಟ್ಯಾಕ ಹತ್ತಿ ಬಿಟ್ರಲ್ಲೋ ಹಲ್ಕಟ್ ನನ್ನ ಮಕ್ಕರ್ಯ. ಯವ್ವ ಮಗಳ, ಜಮಖಂಡ್ಯಾಗ ತಂದಿದ್ದ ಕುರಿ ಮರಿ ಹುಡುಕ್ಯಾಡ್ಕೊಂಡು ಬಾ ಅಂತೇಳಿ ನಾ ಕಳಿಸಿದ್ರ ಈ ಮಂಗ್ಯಾನ ಮಕ್ಕಳು ಕೂಟ ಕೂಡಿ ಮರಿ ಹಾಕು ಕೆಲಸ ಮಾಡಕತ್ತಿಯಲ್ಲೋ ನೀನು ಅವನ.
ಅಲ್ಲಪ್ಪ ಪಡ್ಜಂತ್ಯಪ್ಪ, ನಾ ಇಲ್ಲಿ ಅವರಿಬ್ಬರಿಗೂ ಏನು ಹೇಳಕ್ ಬಂದಿದ್ನಿ ಅಂದ್ರ, ನಿಮ್ಮ ಟಗರಿನ ಮರಿ ಈ ಚನ್ಯಾನ ಮಂಗ್ಯಾನ ಮಗನ ಟಗರ್ ಜೋಡಿ ಆ ಕೆರೆ ದಂಡಿ ಮ್ಯಾಗ ನೆಲಕ್ಕೆ ಹಾಕಿ ತಿಕ್ಕಾಕತ್ತೈತಿ ಹೇಳಾಕ ಬಂದನಿ.
ಹ್ಮ್ ಹ್ಮ್
ಈ ಮಂಗ್ಯಾನ ಮಕ್ಕಳು ಇಬ್ಬರು ಕೂಡಿಸಿ ನನ್ನ ಬಾಯಿಗೆ ಬಂದಂಗೆ ಬೇಯಾಕತ್ಯಾರ ನೋಡ.
ಯಾಕಲೇ ಸೊನ್ಯಾ, ಯಾಕ ಮಗನ ಚೊಣ್ಣ ನಡೆದಾಗಿರ್ಬೇಕತ್ತೋ ಏನೋ ಕಳಿಸ್ಕೊಂಡು ಕಡಪಟ್ಟು ಹಿಡ್ಕೊಂಡು ಹುಣ್ಣೂರ್ ತಕ ಬರ್ಬೇಕತ್ತೋ?
ಒಂದಿಟ್ಟು ಭೇದ ಕೇಳ್ರಿ ಅವನು.
ಈಗ ಹೆಂಗ ಅನ್ಸುತ್ತ?
ಏನಿಲ್ಲಪ್ಪ, ಹಾಸ್ ಹೊತ್ಕೊಳಂಗ ಅನ್ಸುತ್ತ.
ಹ್ಮ್ ಹೇಳವ್ವ ಹೇಳವ್ವ
ಯಪ್ಪ ಯಪ್ಪ, ನಿಂದೈತಿ ಮಾರೋ, ಮಾತಾಡ್ಬೇಡ ಕುರ್ಸಾಲೆ.
ಏ ಪರಿಚಯಪ್ಪ, ನಾ ಏನ್ ನಿಮ್ ಕುರಿ ಮರಿ ಕರಿಯಾಕ ಬಂದಿದ್ದೇನ?
ಹೇಳಪ್ಪ.
ಅದಕ್ಕೆ ಟಗರು ಬೇಕಾಗಿತ್ತು ಬಂದೈತಿ, ಬಂದು ಕುರಿ ಮರಿ ಮೂಸ್ಲು ಕಸಾಕತ್ತಿ ಸೋದ ಸಂತ್ಯಾ ತಂದೆ ಮಾಡ್ಯನಪ್ಪ.
ಎಲ್ಲಿ ತಂದಿಪ್ಪ?
ಪಕ್ಕ ಜಮಖಂಡಿ ಸಂತ್ಯಾಗ ತಂದಾನೆ ಅದನ್ನ.
ಯಪ್ಪ ಪಾಪ ಅವ್ನ ಯಾಕೆ ಬಯಕತ್ತಿ ಹೇಳ, ಅವ್ನ ಏನೋ ತಪ್ಪಿಲ್ಲ. ನಮ್ಮ ಕುರಿ ಮರಿ ಐತಲ್ಲ, ಇವ್ನ ಟಗರ್ ಮರಿ ಐತಕ್ ಹೋಗೈತೆ ಅಂತ.
ಹ್ಮ್ ಹ್ಮ್
ಮತ್ತ ಬಿಟ್ಟು ಚಾನ್ಸ್ ಯಾವ ಬಿಡ್ತಾನು ಇವ್ ಗಜಮಾನ ಅಂತ ನೋಡ.
ಸಾಕ ಬಾಯ್
ಯಪ್ಪ ಏನ್ ತಿಂಡಿ ಕೇಳ ಒಂದು.
ಸುಮ್ಕೊಂಡ್ರೋ ತಮ್ಮ, ನಾ ಎಲ್ಲ ಹೇಳ್ತೀನಿ ತಿಳಿಸ್ ನನ್ನ ಮಗಳಿಗೆ.
ಅವ ಹೇಳ್ತಾನ, ನೀನ್ ನೋಡ್ಕೊತ ಕೂತ್ ಬಿಡು.
ಸಾಕು ಬಾಯಿ ಮುಚ್ಚು ನಿಮ್ಮ ಮೌನ. ಅವಕಾಶ ಸಿಕ್ಕೈತೆ ಅಂತ ಅಲಾದಿ ಗುದ್ದಾಡಿದ್ರ ಅದ ಅವಕಾಶ ಉಪಯೋಗ ತಗೊಂಡು ಇಲ್ಲಿ ಗುದ್ದಾಡಕತ್ತೀರಲ್ಲ, ಯಾರ ಮರ್ಯಾದೆ ತೆಗಿಬೇಕಂತ ಮಾಡ್ರಿ ಓ ಮಂಗ್ಯಾನ ಮಕ್ಕರ್ಯ.
ಅಂದ್ರ ಈಗ ನಾ ಏನು ಮಾಡೇನಿ ಅಂತ ಬೇಕತ್ತೀರಿ?
ಯಾಕಲಿ ಬಡಿಗೆ ಹೆಂಗೈತೆ ಮಗನ ಮೈಯಾಗ? ಈಗ ಒಳ್ಳೆ ಮಾತಿನಿಂದ ಇಬ್ಬರು ಜಾಗ ಖಾಲಿ ಮಾಡಿದ್ರಿ ನನ್ನ ಕೈಯಾಗ ಉಳ್ಕೋತೀರಿ. ಇರ್ಲಿಕ್ಕಂದ್ರ ಶಗಣಿ ತಗೊಂಡ್ ಬಂದ ನಿಂಬದ ನೀವ ಬಡ್ಕೊಂಡು ಹೋಕ್ಕಿರಿ ಮಕ್ಕರ್ಯ.
ಹೌದ್ ಹೌದು, ನಮ್ಮ ಅಪ್ಪ ಹೆಂಗ್ ಹೇಳ್ತಾನ ಹಂಗ ಮಾಡ್ತಾನ. ಅವನ ಕೈಯಾಗೇನ್ ಉಳ್ಕೊಂಡ್ ಹೋಗಿರಿ ಏನ್ ಬಳ್ಕೊಂಡ್ ಹೋಗಿರಿ ನಿಮಗ್ ಬಿಟ್ಟಿದ್ ನೋಡು. ಹೋಗ ನಿನ್ನ ಚಪ್ಪಾಡಿ
ಏ ನಿಮ್ಮ ಮೌನ, ಅವ್ರು ಉಳ್ಕೊಂಡರ ಹೋಗ್ಲಿ ಬಳ್ಕೊಂಡರ ಹೋಗ್ಲಿ, ನಾವು ನಡಿ ಹೋಗುನು ಮನೆಗೆ. ಹಂಗ ನಿತ್ಯ ಅಂದ್ರೆ ಕುರಿ ಮರಿ ಸರ ಬಿಡಂಗಿಲ್ಲ ಇವ್ರು, ಅದನ್ನು ಗಾಪ್ ಮಾಡು ಮಕ್ಕಳು ಇವ್ರು ಇಲ್ಲಿ.
ಅಂತ ಸ್ಟ್ರಾಂಗ್ ಅನ್ ಹೋರಿಗಳು ಅಲ್ಲಿ ಬಿಡು ಯಪ್ಪ. ಇವು ನಾನ ಮಾಡ್ರಿ ಅಂದ್ರ ಮಾಡಲ್ಲ ಅವ್ರು. ಡ್ಯಾನ್ಸ್ ಅಪ್ಪ ಡ್ಯಾನ್ಸ್. ಯಪ್ಪ ನೀನು ಮುಂದ್ ನಡಿ, ನಾ ಬರ್ತೀನಿ.
ಯವ್ವ, ನೀ ಬರ್ತಾನ ಅಂದೆ ಅಂದ್ರ ವಾಪಸ್ ಸೂರ್ಯ ಹುಟ್ಟಿ ನೆತ್ತಿ ಮೇಲೆ ಬಂದ್ರು ಬರೋ ಮಗಳ ಅಲ್ಲಿ.
ಹಾ. ಇಲ್ಲ ಇಲ್ಲ, ಬರ್ತೀನಿ ನಡಿ ಮುಂದೆ. ಇಷ್ಟು ಈ ಕವಾಡಿ ದಾಟ್ ಕೊಡ್ದ ಬರ್ಲಿಲ್ಲ, ನಾನು ನಿನ್ನ ಮಗಳ ಅಲ್ಲ.
ಒಂದ ಒಂದ ಆಗಿರ್ಬೇಕು, ಬಂದಿರ್ಬೇಕು ಈ ಕಡೆ.
ನಿನ್ ಲವ್ವರ್ ಮೇಲೆ ಆಣಿ.
ಒಂದ ಮಾಡಿ ಬಂದ್ಬಿಡ್ದು ಈ ಕಡೆ.
ಹಾ, ಒಂದ ಮಾಡ್ತೀನಿ, ನೀ ಮುಂದಡಿ. ನೀ ಇಲ್ಲೇ ನಿಂತಿ ಎರಡಕ್ಕ ಮತ್.
ತಡ ಮಾಡಂಗಿಲ್ಲ.
ಎಲ್ಲಿ ನಡಿಯೋ?
ಮತ್ತೊಂದು ಹೆಚ್ಚಾಕತ್ತೆ,
ಪಾಟ್ನ ಬಾ.
ಹೋಗೋ ನಿನ್ನ.
ಮತ್ತೊಂದು ಹೆಚ್ಚಾಕತ್ತೆ ಹೋಗ್ ಪಾಟ್ನ.
ಇವ್ರವ್ ಇವ್ನು ಹಿಚ್ಕ್ಯಾಳ ಏನ್ ಚೂಟ್ಯಾಳೋ ಹೋಗವಲ್ಲಾಗ್ಯಾನ. ಮಾಮ, ಹೋಗೋಕ್ಕಿಂತ ಮೊದಲು ಒಂದು ಒಗದ್ ಹೋಗು ನಾನು. ಡ್ಯಾಡಿ, ಪಿತಾಜಿ, ನಮ್ಮ ಅವನ ಗಂಡ ಶಾನಿ ಆತ, ಹೋಗು.
ನನ್ನ ಸುಪುತ್ರಿ, ಬೇಗನೆ ಬರುತ್ತೀಯಾ?
ನಡಿ ಮುಂದೆ.
ಹೋಗೋದು ಹೋಕ್ಕಿ ಒಂದು ಹಾಡಾರ ಹಾಡ್ಲ.
ಹಾಡ ಹಾಡ್ಲ್ಯಾ?
ಹ್ಞೂ.
ಯಾವ್ದು ಹಾಡ್ಲಿ?
ಶಾಂತ
ಒಂದು ಇಲ್ಲಿ ಕೂತಾರಿ ಹುರುಪ್ ಬರ್ಬೇಕು ನೋಡ, ಹಂಗ ಹಾಡ ಅಂತ.
ಹೌದಾ, ಕೇಳಂಗಾರ ಹಾಡ್ಲ್ಯಾ?
ಶುರು ಮಾಡ.
ಎಬಸ್ಲ್ಯಾ?
ಯವ್ವ ನಿಮ್ಗೆ ಏನ್ ನಾಚಿಕೆಟ್ಟಿ ಯವ್ವ
ಕೇಳ ಮಾಮ. ನಂದರಾಗ ನಿಂದ ಇಲ್ಲ ನಿಂದರಾಗ ನಂದ, ನಂದರಾಗ ನಿಂದ ಇಲ್ಲ ನಿಂದರಾಗ ನಂದ, ನಂದರಾಗ ನಿಂದ ಇಲ್ಲ ನಿಂದರಾಗ ನಂದ, ನಂದರಾಗ ನಿಂದ ಇಲ್ಲ ನಿಂದರಾಗ ನಂದ. ಆಹಾ, ಸಾಕಣ? ಟಾಟಾ, ಬಾಯ್ ಬಾಯ್.
See you.
ಅಲ್ಲೇ ಟೇಕ್ ಇಟ್ಟಿ.
ಈಗ ಸಮಾಧಾನ ಸ್ವಲ್ಪ ಮಗನ ಬಡಿಗೆ ನೀಡಕ್ ನಡಿ.